ಬೆಂಗಳೂರಿನಲ್ಲಿ ಅದೆಷ್ಟೋ ಜನರು ಓಲಾ ಕ್ಯಾಬ್ಗಳಿಲ್ಲ ಅಂತಂದ್ರೆ ಓಡಾಡೋಕೆ ಸಾಧ್ಯನೇ ಇಲ್ಲ ಅನ್ನೋ ಒಂದು ಪರಿಸ್ಥಿತಿಯಲ್ಲಿ ಇರ್ತಾರೆ. ಈಗ ಓಲಾದಲ್ಲಿ ಪ್ರತಿ ದಿನ ಯಾರೆಲ್ಲ ಓಡಾಡ್ತೀರಾ ಅವರಿಗೆಲ್ಲ ಖಂಡಿತ ಆಘಾತಕಾರಿ ಸುದ್ದಿ ಕಾದಿದೆ. ಅದೇನ್ ಗೊತ್ತಾ? ಆರ್ ತಿಂಗಳು ಕರ್ನಾಟಕದಲ್ಲಿ ಕ್ಯಾಬ್ ನಿಷೇಧವಾಗಿದೆ. ಓಲಾಗೆ ದೊಡ್ಡ ಹೊಡೆತ ಬಿದ್ದಂತಾಯ್ತು. ನಗರ ಪ್ರದೇಶಗಳಲ್ಲಿದ್ದು ನೀವು ಓಡಾಟಕ್ಕೆ ಹೆಚ್ಚಾಗಿ ಓಲಾ ಕ್ಯಾಬ್ ನೆಚ್ಕೊಂಡಿದ್ರೆ ಖಂಡಿತ ಈಗ ಬೇರೆ ಒಂದು ಅರೇಂಜ್ಮೆಂಟ್ ಅನ್ನ ಮಾಡ್ಕೋಬೇಕಾಗತ್ತೆ. ಯಾಕಂದ್ರೆ ಆರ್ ತಿಂಗಳು ನಿಮ್ಗೆ ಓಲಾ ಕ್ಯಾಬ್ಗಳು ಸಿಗೋದಿಲ್ಲ. ಹಾಗಿದ್ರೆ ಓಲಾ ಕ್ಯಾಬ್ಗೆ ರಾಜ್ಯ ಸರ್ಕಾರ ಕೊಟ್ಟಿರುವಂತಹ ಈ ಬಿಗ್ ಶಾಕ್ ಬಗ್ಗೆ ನೀವು ಕೂಡ ತಿಳ್ಕೊಳ್ಳೇಬೇಕು. ಆರು ತಿಂಗಳ ಅವಧಿಯವರೆಗೂ ಓಲಾ ಕ್ಯಾಬ್ ಸಂಚಾರಕ್ಕೆ ಕೊಟ್ಟಿರುವ ಲೈಸೆನ್ಸ್ ಅನ್ನ ರದ್ದುಗೊಳಿಸಿ ಸಾರಿಗೆ ಇಲಾಖೆ ಆದೇಶ ಹೊರಡಿಸಿದೆ. ಇದಕ್ಕೆ ಕಾರಣ ಏನು ಅಂತ ನೀವ್ ಕೇಳಿದ್ರೆ ಉತ್ತರ ಕೂಡ ಇದೆ. ನಿಯಮಾವಳಿಗಳನ್ನ ಉಲ್ಲಂಘಿಸಿದ್ದಕ್ಕಾಗಿ ಓಲಾ ಕ್ಯಾಬ್ ಮೇಲೆ ಈ ನಿಷೇಧದ ಕ್ರಮ ತೆಗೆದುಕೊಂಡಿರೋದಾಗಿ ಸಾರಿಗೆ ಆಯುಕ್ತರು ತಿಳಿಸಿದ್ದಾರೆ. ವೈಟ್ ಬೋರ್ಡ್ ವಾಹನಗಳು ಅಂದ್ರೆ ಬಿಳಿ ನಾಮಫಲಕದ ವಾಹನಗಳನ್ನ ಬಾಡಿಗೆ ಮತ್ತೆ ವಾಣಿಜ್ಯ ಉದ್ದೇಶಕ್ಕೆ ಬಳಸುವಂತಿಲ್ಲ. ಆದ್ರೆ ಓಲಾ ಸಂಸ್ಥೆ ಈ ನಿಯಮವನ್ನ ಕಡೆಗಣಿಸಿ ಬಿಳಿ ನಾಮಫಲಕದ ವಾಹನಗಳನ್ನ ಕೂಡ ವಾಣಿಜ್ಯ ಉದ್ದೇಶಕ್ಕೆ ಬಳಸ್ಕೊಳ್ತಾ ಇತ್ತು. ಈ ಬಗ್ಗೆ ಸ್ಪಷ್ಟನೆ ಕೋರಿ ನೋಟಿಸ್ ಕೊಡಲಾಗಿದ್ರೂ ಅದಕ್ಕೆ ಓಲಾ ಸಂಸ್ಥೆ ಉತ್ತರ ಕೊಟ್ಟಿರಲಿಲ್ಲ. ಹೀಗಾಗಿ ಸಂಸ್ಥೆಗೆ ಕೊಟ್ಟಿರುವ ಲೈಸೆನ್ಸ್ ಅನ್ನ ಆರು ತಿಂಗಳವರೆಗೆ ರದ್ದುಗೊಳಿಸಲಾಗಿದೆ ಅಂತ ಅವರು ಮಾಹಿತಿಯನ್ನ ಕೊಟ್ಟಿದ್ದಾರೆ. ಹಾಗಿದ್ರೆ ಕರ್ನಾಟಕದಲ್ಲಿ ಆರು ತಿಂಗಳು ಓಲಾ ಕ್ಯಾಬ್ಗಳು ಓಡಾಡೋದೇ ಇಲ್ವಾ? ಇದರಿಂದ ಎಷ್ಟು ಜನಕ್ಕೆ ತೊಂದರೆ ಆಗತ್ತೆ ಅಲ್ವಾ? ನೋಡೋಣ, ಮುಂದಿನ ದಿನಗಳಲ್ಲಿ ಇದ್ರ ಬಗ್ಗೆ ಇನ್ನಷ್ಟು ಮಾಹಿತಿಗಳು ನಮಗ್ ಸಿಕ್ಕಿದಾಗ ಖಂಡಿತ ನಾವು ನಿಮ್ ಜೊತೆ ಶೇರ್ ಮಾಡ್ತೀವಿ.